ಅಲ್ಲೇ ತಿರುಗಿ ನವನ ಹೀರೋ ತೂವಲಿ, ನವನ ಈ ಪಿಕ್ಚರ್ದ ಹೀರೋ ಕಿರಾಣಿ. ಹದೋಟ್ ಹದೋಟ್ ಮಿಟಾನ್ ಪೋಂದುಲ್ಲ. ನೀವು ತೂಯರ್ ಪಾರ್ವತಿ ದೇವಸ್ಥಾನ ಪಂಡ ಹೆಚ್ಚು ಬೀಡಿಗೆ ಪರ ಹೋಜಿ ಕಾಂಡೆನಿಗಲೆ ಬರ್ನಾಗ ಫುಲ್ಲು ಮಂಗನ ಕೊಲಿಪ್ಪ ಪಂಡ ಫುಲ್ಲು ಕಾಂಡೆದ ಪೊರ್ತು ಬರೋಡು ನಿಗುಲು ಫುಲ್ಲು ಮಂಗನ. Welcome back to BALAJI_TULU_VLOG. ಇನಿ ಎಂಕುಲೊಂಜಿ ದೇವಸ್ಥಾನ ಬೋದ ಪಂಡ ನಿಗಲ ಗೊತ್ತಿಪ್ಪು, ಆಲ್ಮೋಸ್ಟ್ ಫೇಮಸ್ ದೇವಸ್ಥಾನ ನಮನ ಕಾರಿಂಜೇಶ್ವರ ಪಂದ್ ಶಿವನ ದೇವಸ್ಥಾನ. ಅಡೇನಿ ಬೋದ ಪೋಯಿ ಇತ್ತೆ ಆ ಪ್ಲೇಸ್ ಬೋದ ನನ ಮುಟ್ಲು ಉಂಡು, ಮುಟ್ಲು ಮಿತ್ತೊಂದು ಪೋರೆ ಉಂಡು ಪೋಯಿ. ನಿಗಲಿ ಇನ್ನಿತ ವೀಡಿಯೋಡು ಫುಲ್ಲು ದೇವಸ್ಥಾನದ ಫುಲ್ಲು ವೀಡಿಯೋ ಆವಡು ಬೊಕ ಎಂಕುಲು ತಿರ್ಗುನ ಆವಡು ತೋಪವಿನಿ. ಇತ್ತೆ ಪೋಯಿ ನಮ.
ಇಲ್ಲಿ ತೂವೊಲಿ, ಎಂಕುಲು ಬೋದೆತ್ತೆ ದೇವಸ್ಥಾನದ ಕೈತಲ್ಡುಲ್ಲ. ನನ್ನ ಮುಟ್ಲು ಮಿತ್ತೊಂದು ಮಿತ್ತು ಪೋರೆ. ತೂವೊಲಿ ನಿಗಲೆ ಮಿತ್ತಡ್ ಮೂಲು ಸೈಡ್ ಪೂರ ತೂವೊಲಿ ನಿಗಲೆ. ಮೂಲು ತುದೆ ಉಂಡು. ನಿಗಲೆ ಒಂದು ತುದೆ ತೂವೊಲಿ. ಉಂದು ಬಾರಿ ಪಿರಾಕ್ ಪಂಡ ಬಾರಿ ಇತಿಹಾಸ ಪಂದ್ ಪನೊಲಿ. ಪಂಡ ಬಾರಿ ಇತಿಹಾಸದ ಒಂಜಿ ಪ್ರಸಿದ್ಧವಾಯಿನ ಒಂಜಿ ತುದೆ. ಈ ತುದೆಟ್ ನಮನ ಮಿತ್ತ್ ಕಾರಿಂಜೇಶ್ವರ ದೇವೆರೆಗ್ ಅಭಿಷೇಕ ಆವೊಡು ಬೊಕ ಈನ ಬೋಡಾಂಡಲ ಮುಲ್ತ ನೀರೇ ಮಿತ್ತ್ ಪೋಪುಂಡು. ನಿಗಲೆ ತೂವೊಲಿ, ಅಲ್ಲ್ ಪೈಪು ಪಾಡ್ದೆರ್. ಆ ಪೈಪುದಾದೆ ಮಿತ್ತ್ ದೇವೆರ್ನಡೆ ನೀರು ಪೋಪುಂಡು. ಅಭಿಷೇಕ ಆವೊಡು ಬೊಕ್ಕ ಅಂಚನೆ ಈನ ಬೇಲೆಗ್ಲ. ನಿಗಲ್ ತೂವೊಲಿ, ಉಂದು ತುದೆ ಬಾರಿ ಪಿರಕಾಲದ ಬಾರಿ ಪ್ರಸಿದ್ಧ ತುದೆಲ ಪನೊಲಿ. ನಿಗಲೆ ತೂವೊಲಿ ಕಾರಿಂಜೇಶ್ವರ ದೇವಸ್ಥಾನ ಮುಲ್ತದ. ನಮ ಇತ್ತೆ ಪೋಯಿ ಮಿತ್ತ್ ಪೋಯಿ. ಮಿತ್ತ್ ಪೋನ ಈನ ಪೂರ ಉಂಡು ಪಂದ್ ತೋಪ ಇತ್ತೆ ಪೋಯಿ. ನಮನ ಸುಬ್ಬಣ್ಣ ತೂವೊಲಿ, ನಾಯಿ ಬಿಸ್ಕೆಟ್ ಪಾಡೊಂದುಲ್ಲೆರ್. ಬಾರಿ ಒಂಜಿ ಪಂಡ ನಾಯಿದ ಬಾರಿ ಇಷ್ಟ ನಂದರೆಗ್. ಬಾರಿ ಬಿಸ್ಕೆಟ್ ಪಾಡೊಂದುಲ್ಲೆರ್. ಸುಬ್ಬಣ್ಣ, ಏತ್ ಬಿಸ್ಕೆಟ್ ಕೊನದಾರ್ ಇತ್ತೆಗೆ ತಾನೆ? ಆ ರಡ್ಡ್ ಪ್ಯಾಕೆಟ್ ಗೆತ್ತೊಂದೇರ್ಗೆ. ತೂಲೆ, ತೂವೊಲಿ ನಿಗಲೆ, ಪಾಡೊಂದುಲ್ಲೆರ್ ಬಿಸ್ಕೆಟ್. ಬಾರಿ ಖುಷಿ ತಿನೊಂದುಲ್ಲ ನಾಯಿಲಾತೆ. ಬಾರಿ ಖುಷಿ ಆಂಡ್. ನಾಯಿಲೆ ಇನಿ ಬಾರಿ ಖುಷಿ ಆಂಡ್, ಮೇರ್ ಬತ್ತದ ಒಂಜಿ ಬಿಸ್ಕೆಟ್ ಪಾಡಿಯೆರ್ ಪಂದ್. ಸುಬ್ಬಣ್ಣ ಜೈ. ತೂವೊಲಿ, ಎಂಕ್ಲು ಇತ್ತೆ ಮುಟ್ಲು ಮಿತ್ತ ಪೋಂದುಲ್ಲ. ತೂವೊಲಿ, ಎಂಕಲ್ನೊಟ್ಟಿನಿ ಸುಬ್ಬನ್ನೆ ಪಂಡ ಸುಬ್ರಹ್ಮಣ್ಯ ಅನ್ ಪುದರ್ ಅರೆನ. ಬೊಕ ಒಂಜಿ ರೆಡ್ ಅಂಗಿ ಪಾಡೊನ ಪ್ರದೀಪ್ ಅನ್ನೆ ಪಂದ್. ಬೊಕ ಇಂಚಿಡ್ ಒಮ್ಮೆ ಗೊತ್ತಿಪ್ಪು ನಮನ ಕಿರಾಣಿ, ಕಿರಣ್ ಪ್ರಭು ಗೊತ್ತಿಪ್ಪು ಆಲ್ಮೋಸ್ಟ್. ಏ ಕಿರಾಣ, ಆಮೇಲೆ ತಿರುಗಿ ತುಕ. ಒಂಚೂರು ನಾಚಿಕೆಗೆ, ನಾಚಿಕೆಗೆ. ಫಾಸ್ಟ್ ಬೌಲರ್ ನಾನು ನೆಕ್ಸ್ಟ್ the Indian ಟೀಮುಡು. ಪೋಯ್, ಇತ್ತೆ ಫೋನ್ಲ ಮುಟ್ಲು ಮಿತ್ತೊಂದು ಪೋಯ್. ನನ್ನ ಅಲ್ತ ದೇವಸ್ಥಾನದಲ್ಲ ಫುಲ್ಲು ನಿಗಲೆ ವಿಡಿಯೋ ಸಿಕ್ಕೊಂಡು ಈ ಲಾಗುಡು ತೂಕ.
ತೂವೊಲಿ, ಎಂಕುಲಿತ್ತೆ ಪೋಂದುಲ್ಲ ಮಿತ್ತ್. ಪಂಡ ಮುಟ್ಲು ಸುಮಾರು ಉಂಡು, ಒಂಜಿ ರಡ್ಡತ್ತು. ಅಂಚ ಹದೋಟು ಹದೋಟು ಮಿತ್ತೊಂದು ಪೋಂದುಲ್ಲ. ನೀವು ತೂವೊಲಿ, ಪಿರೊಡ್ಡು ಉಲ್ಲೇರು, ಬರೊಂದುಲ್ಲೇರು. ಕಿರಣ, ಏ ಕಿರಣ, ಬೇಗ ಬೇಗ ಬಲೆಯ ಎತ್ತು ಬರ್ತು ಸಾಕಾಪುಣ. ತೂವೊಲಿ, ಎಂಕುಲು ಇತ್ತೆ ಅಲ್ಲೇ ತಿತ್ತುಡು ಫಸ್ಟ್ ಸಿಕ್ಕುನ ಪಾರ್ವತಿ ದೇವರ ದೇವಸ್ಥಾನ ಅಡೆಗೆ ಬತ್ತ. ನೀವೆಲ್ಲಿ ತೂವೊಲಿ, ಮೂಲು ಮಿತ್ತಡು ಅವೇ ಕಾರಿಂಜೇಶ್ವರ ದೇವಸ್ಥಾನ ಪಂಡೈತೆ, ಅಲ್ಲೇ ಪೋರೆ ಉಂಡು. ಫಸ್ಟ್ ಸಿಕ್ಕುನ ಎಂಕಲೆ ಅಡೆ ಬರ್ನಾಗ ಪಾರ್ವತಿ ದೇವರ ದೇವಸ್ಥಾನ. ಇತ್ತೆ ಪೋಯಿ ಉಲೈ. ಗೊತ್ತುಜಿ ಉಲೈ ವೀಡಿಯೋ ಗೆಪ್ಪರೆ ಉಂಡೆ ಅಜ್ಜ ಪಂದ್. ಗೆಪ್ಪರೆ ಇಜ್ಜಿಂಡ ಗೆಪ್ಪರೆ ಆಪುಜಿ. ಇತ್ತಂಡ ನಿಗಲೆ ತೂವೊಲಿ ಈ ವೀಡಿಯೋಡು. ತೂಕ ಐನ ಉಲೈ ರಥತ ಜಿಡ್ಡೆ ಪನ್ಪೆರ್. ತೂವೊಲಿ ನಿಗಲೆ ಮೂಲು ಪಾರ್ವತಿ ದೇವರ ದೇವಸ್ಥಾನ ಫಸ್ಟಿಗೆ ಸಿಕ್ಕುನ ಎಂಕಲೆ. ಪೋಯಿ ವೀಡಿಯೋ ಗೆಪ್ಪರೆ ಉಂಡು ಇಜ್ಜೆ ಗೊತ್ತುಜಿ, ತೂಪೆ. ವೀಡಿಯೋ ಗೆಪ್ಪರೆ ಇಜ್ಜಿಂಡ ಗೆಪ್ಪರೆ ಆಪುಜಿ. ತೂವೊಲಿ ನಿಗಲೆ, ಎಂಕುಲು ಉಲೈ ಬತ್ತ ಪಾರ್ವತಿ ದೇವಸ್ಥಾನದುಲೈ ತೂವೊಲಿ. ನಮಿತ್ತೆ ಪಾರ್ವತಿ ದೇವಸ್ಥಾನ ಪೋದಾಂಡ ಎಂಕುಲು. ನೈತೆ ಮಿತ್ತ್ ಕಾರಿಂಜೇಶ್ವರ ದೇವಸ್ಥಾನ ಪೋಂದುಲ್ಲ. ನಿಕುಲು ತೂಯರ್ ಪಾರ್ವತಿ ದೇವಸ್ಥಾನ ಪಂಡ ಹೆಚ್ಚು ವೀಡಿಯೋ ಗೆಪ್ಪರೆ ಪೋಜಿ ಚೂರು. ಇತ್ತೆ ಮಿತ್ತ್ ಈಶ್ವರ ದೇವಸ್ಥಾನ ಪೋಂದುಲ್ಲ. ಪೋಯಿ ಅಲ್ತ ವೀಡಿಯೋ ಪೂರ ನಿಗಲೆ ಈ ವ್ಲಾಗ್ ತೂವೊಲಿ.
ಇದೆಲ್ಲ ಪೈಪ್ ಹೋಗುದು ಮೇಲೆ ನೀರು.
ಮೂಲು ನಿಗಲೆ ತೂವೊಲಿ, ಈ ಒಂಜೊಂಜಿ ಕಲ್ಲುಡು ಒಂಜೊಂಜಿ ಕೆತ್ತನೆ ಮಲ್ದೆರ್. ಪಂಡ ಮುಲ್ತ ಇನ ಇತಿಹಾಸ ಇಪ್ಪೊಡು. ಅವೇ ಒಂಜೊಂಜಿ ಕೆತ್ತನೆ ನಿಗಲೆ ತೂವೊಲಿ. ನಿಗಲೆ ಚೋಜು ಮೂಲು ಒಂಜೊಂಜಿ ಕಲ್ಲುಡು ಒಂಜೊಂಜಿ ಕೆತ್ತನೆ ಉಂಡು.
ಹೌದಾ? ಎಷ್ಟು ಮೇಲೆ ಎಂತ ಹೇಳ್ತೀರಿ?
ಇಲ್ಲಿ ತೂವೊಲಿ, ನಮನ ಕಾರಿಂಜೇಶ್ವರ ದೇವಸ್ಥಾನ ಮುಟ್ಟಾಯ. ಪಂಡ ಓ ಮಿಟ್ಟಲ್ಲಿ ತೂವೊಲಿ ನಿಗಲೆ ತೋಜೊಂದಿಪ್ಪು. ಅಂಚ ಇತ್ತೆ ಆತ್ ಮುಟ್ಲುಂಡು, ನಡ್ತೊಂದು ಪೋವೊಂದುಲ್ಲ. ಓಯ್ ಬೊಕ ಪೋದು ಆ ದೇವಸ್ಥಾನದಲ್ಪರ ಪೂರ ಈನ ಪೂರ ತೂಕ ನಿಗಲ್ ತೋಪವೆ ಈ ವಿಡಿಯೋ.
ನೆಟ್ ಫೋಟೋ ಪೂರ ಶೂಟ್ ಎಡ್ಡೆ ಮಲ್ಪೊಲಿಯಾ, ಎಡ್ಡೆ ಪ್ಲೇಸ್ ಉಂಟು.
ತೂವೊಲಿ ನಿಗಲೆ, ಮಿತ್ತ್ ಪೋನಲ ಕಿನ್ಯ ಕೆರೆ ಲಕ ತೋಜುಂಡು. ಕೆರೆ ತೂವೊಲಿ ಕಿನ್ಯ.
ತೋಲಿ ಫೈನಲಿ ಎಂಕುಲು ದೇವಸ್ಥಾನದಡೆ ಬತ್ತ. ಇತ್ತೆ ಎಂಟ್ರೆನ್ಸ್ ತಲ್ಲುಲ್ಲ ಪೋಯಿ ಉಲೈ. ಹಾಂ, ತೂಲಿ ನಿಗಲೆ, ಫೈನಲ್ ಎಂಕುಲು ಬತ್ತ ದೇವಸ್ಥಾನದಡಿ. ತೂವೊಲಿ ನಿಗಲೆ ದೇವಸ್ಥಾನ. ಇತ್ತೆ ಪೋಯಿ ಉಲೈ ಪೋಯಿ. ಮಲ್ಲಕ ಮೂಲ ಗೊತ್ತುಜಿ ವೀಡಿಯೋ ಅನ್ಪರೆ ಉಂಡ ಇಜ್ಜಾಂದ್ ಉಲೈ. ತೂಕ, ಬೋರ್ಡ್ ಮಿನಿ ಪಾರ್ಜಿಂಡ ವೀಡಿಯೋ ಅನ್ಪುಗ, ಇಜ್ಜಿಂಡ ನಿಕಲೆ ವೀಡಿಯೋ ತೂರೆ ಆಪುಜಿ. ಪಿದಯ್ದಾನೆ ಖಾಲಿ ತೂವೊಲಿ. ತೂಕ, ಅಲ್ಲು ಮಿನಿ ಬೋರ್ಡ್ ಇಜ್ಜಿಂಡ ವೀಡಿಯೋ ಅನ್ಪುಗ ಉಲೈ ಪೋಯಿತ್ತೆ. ತೂಲಿ ನಿಗಲೆ, ತೂವೊಲಿ ಎಂಚಿನ ಫಾಗ್ ಏತ್ ಲಾಯ್ಕ್ ತೋಜೊಂಡುಂದು ತೂವೊಲಿ. ಸೌಂಡ್ಲ ತೂವೊಲಿ ನಿಗಲೆ, ನೀರ್ದ ತಿರ್ತ್ ನೀರ್ ಪೋಪುನ ಮಿತ್ತುದ ಪೂರ ತಿರ್ತ್ ಕೇನೊಂದಿಪ್ಪು ನೀರ್ದ ಸೌಂಡ್. ಫೈನಲಿ ಎಂಕುಲು ಬತ್ತ ದೇವಸ್ಥಾನ. ತೂವೊಲಿ ನಿಗಲೆ, ಕಾರಿಂಜೇಶ್ವರ ಶಿವನ ದೇವಸ್ಥಾನ. ತೂವೊಲಿ ನಿಗಲೆ, ಎಂಕುಲು ಬರ್ನಗನೆ ಒಂಜಿ ಗೆಸ್ಟ್ ಕುಲ್ದೆರ್. ಎಂಕಲ್ನ ಎಂಕಲೆನ್ welcome ಮಲ್ಪರೆ ಮೇರೆ. ಬೊಕ ಮುಲ್ತ ಒಂಜಿ ಕಾರ್ನಿಕ ಉಂಡು. ಪಂಡ ದಾದ ಪಂಡ ಈ ದೇವಸ್ಥಾನಡ್ ಕಾಂಡೆ ನಿಕಲೆ ಬರ್ನಗ ಫುಲ್ಲು ಮಂಗನ ಇಪ್ಪ. ಪಂಡ ಫುಲ್ಲು ಕಾಂಡೆದ ಪೊರ್ತು ಬರೊಡು ನಿಕುಲು, ಫುಲ್ಲು ಮಂಗನ ಇಪ್ಪ ಮೂಲು ಈ ದೇವಸ್ಥಾನ ಕೈತಲ್. ಇತ್ತೆಲ ಒಂಜಿ ಉಂಡು, ನಿಕಲೆ ತೂವೊಲಿ. ಅಂಚನೆ ಈ ಕಲ್ಲು ತೋಜುಂಡತೆ, ಈ ಕಲ್ಲು ಫಸ್ಟ್ ದ ದೇವೆರ್ನ ಪ್ರಸಾದ ಆವಡ್ ಈನ ಮಲ್ತಿನ ಫಸ್ಟ್ ಗ್ ಮಂಗನೈಕಲೆ ಪಾರ್ದ್ ಐಕುಲು ಉಂಡು ಬೊಕ ತಿರ್ತ್ ಪೋಪ. ಅಂಚ ಐಕಲೆ ನುಪ್ಪು ಪಾಡುನ ಆವಡ್ ಈನ ಪ್ರಸಾದ ಇತ್ತಿನ ಈ ಕಲ್ಲುಡೆ ಪಾಡುನು. ಮಂಗನೈಕುಲು ಬತ್ತ್ ಮೂಲೆ ನುಪ್ಪು ಆವಡ್ ಪ್ರಸಾದ ತಿಂದು ಪೋಪುನು ತೂವೊಲಿ. ಅಂಚ ಈ ಕಾಂಡೆದ ಪೊರ್ತು ಬರೊಡು ನಿಗಲೆ, ಸುಮಾರ್ ಮಂಗನ ತೂರೆ ಸಿಕ್ಕುಂಡು. ಪಂಡ ಅಂಚಲ ಮಂಗನೈಕುಲು ಇಪ್ಪ ಮಿತ್ತುಡು. ಇತ್ತೆಲ ಒಂಜಿ ಉಲ್ಲೆರ್ ತೂವೊಲಿ ನಿಗಲೆ. ಪಂಡ ಇತ್ತೆ ಬೀಗ ಪಾಡ್ದೆರ್ ತೂವೊಲಿ ನಿಗಲೆ. ತೂವೊಲಿ ನಿಗಲೆ ಏತ್ ಲಾಯ್ಕ್ ತೋಜುಂಡು ಪಂಡ ಏತ್ ಮಿತ್ತುಡು ಉಪ್ಪುನ ದೇವಸ್ಥಾನ ಒಂಜಿ ಶಿವನ ದೇವಸ್ಥಾನ, ಕಾರಿಂಜೇಶ್ವರ ದೇವಸ್ಥಾನ.
ಅದು ಇಲ್ಲೇ ಬಿತ್ತು.
ನಿಕುಲು ತೂವೊಲಿ ಫುಲ್ಲ್ ತೂವೊಲಿ ಎಂಚ ಫಾಗ್ ತೋಜುಂಡು ಪಂದ್ ತೂವೊಲಿ. ತೂಲೆ ಫುಲ್ಲ್ ಬರ್ಸದ ಪೊರ್ತುಗು ಜೋರು ಬನ್ನಗ ದಾಲ ತೋಜಂದ್ ಮಿತ್ತ್. ಅಂಚಲ ಆ ಫಾಗ್ ಡ್ ಫುಲ್ಲ್ ಉಂದಾದಿಪ್ಪುಂಡು, ಮುಚ್ಚಿ ಪೋದಿಪ್ಪುಂಡು. ಇತ್ತೆನೆ ತೂಲೆ ನಿಗಲೆ ಕತ್ತಲೆ ಆಯಿನ ಪೊರ್ತು ಎಂಚ ಫುಲ್ಲ್ ಬೆಟ್ಟ ಉಂಡು. ಫೈನಲಿ ಆಂಡ್ ದೇವಸ್ಥಾನ ಬತ್ತ್ ದೇವೆರೆ ಕೈ ಮುಗಿದ್ ಪೂರ ಆಂಡ್. ಅಂಚ ಇತ್ತೆ ಪಿರ ಪೋವೊಂದುಲ್ಲ ಆಂಡ್. ನಿಕುಲು ತೂವೊಲಿ ಇನಿತ ಪಂಡ ಕಾರಿಂಜೇಶ್ವರ ಟೆಂಪಲ್ ದ ಫುಲ್ ವಿಡಿಯೋ ತೂಯರ್. ಅಂಚನೆ ಇತ್ತೆ ನನ ಪೋಪುನು ಪಿರ ಪೋಯ್.
ನಿಗಲೆ ತೂವೊಲಿ ಉಂಡು ಫುಲ್ಲು ಎಂಚ ಇಪ್ಪುಂಡು ಪಂದ್ ಮಿತ್ತ್ ಬರ್ನಾಗ ಫುಲ್ಲು ಡೌನು ಮುಟ್ಲು ಉಂಡು ಬರೆ. ಬೊಕ ಅಂಚಿ ಇಂಚಿ ಫುಲ್ಲು ಗ್ರೀನರಿ ನಿಗಲೆ ತೂವೊಲಿ ಲಾಯ್ಕ್ ತೋಜುಂಡು. ಇತ್ತೆ ಪಿರ ಪೋವೊಂದುಲ್ಲ ನಮ. ಆಂಡ್ ದೇವೆರ್ನ ಬತ್ತ್ ಕೈ ಮುಗಿದು ಪೂರ ಪೋಯಿ. ಇತ್ತೆ ನನ ಪೋಪು ನನ ಇಲ್ಲ ಪಿದಾಡಿಯ. ತೂವೊಲಿ ನಮನ ಈ ಪಿಕ್ಚರ್ ದ ಹೀರೋ ಕಿರಾಣಿ. ನಿಗಲ್ ತೂಯರ್ ಇನ್ನಿತ ವಿಡಿಯೋ, ನಮನ ಕಾರಿಂಜೇಶ್ವರ ಶಿವನ ಟೆಂಪಲ್ ದ ಫುಲ್ ವಿಡಿಯೋ. ಈ ಲಾಗ್ ನಾನಿಡೆ ಏನ್ ಮಲ್ತೊನ್ಲೆ. ಬೊಕ ಏರ್ ಮತ್ತೆ ಈ ಚಾನಲ್ ಸಬ್ಸ್ಕ್ರೈಬ್ ಮಲ್ಜ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಬೊಕ ಇಂಚನೆ ಸಪೋರ್ಟ್ ಮಲ್ಪಲೆ. ಬೊಕ ನೆಕ್ಸ್ಟ್ ವೀಡಿಯೋಗ್ಲ ಕಾತೊಂದಿಪ್ಪುಲೆ.